ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ದುರ್ಯೋಧನನು ದ್ರೋಣನನ್ನು ಸೇನಾಧಿಪತಿಯಾಗಿರಬೇಕೆಂದು ಪ್ರಾರ್ಥಿಸಿದುದು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾರಾಜ, ಕರ್ಣನ ಮಾತನ್ನು ಕೇಳಿ ದುರ್ಯೋಧನನು ತನ್ನ ಸೈನ್ಯದ ನಡುವೆ ದ್ರೋಣನಿದ್ದಲ್ಲಿಗೆ ಬಂದು ಹೀಗೆಂದನು. ಆಚಾರ್ಯ, ನೀನು ಕುಲದಲ್ಲಿಯೂ ಜಾತಿಯಲ್ಲಿಯೂ ಶ್ರೇಷ್ಠನು, ಶಾಸ್ತ್ರ ಶಸ್ತ್ರಜ್ಞಾನದಲ್ಲಿಯೂ ವಯಸ್ಸಿನಲ್ಲಿಯೂ ವೃದ್ಧನೆನಿಸಿರುವೆ. ವೀರ್ಯ, ಸಾಮರ್ಥ್ಯ, ದುರ್ಜಯತ್ವ, ಅರ್ಥಜ್ಞಾನ, ನೀತಿ, ಜಯ, ತಪಸ್ಸು, ಕೃತಜ್ಞತೆ ಮೊದಲಾದ ಎಲ್ಲ ಗುಣಗಳಲ್ಲಿಯೂ ನೀನು ವೃದ್ಧನೆನಿಸಿರುವೆ. ಈಗ ಉಳಿದಿರುವ ನಮ್ಮ ರಾಜರ ಗುಂಪಿನಲ್ಲಿ ನಮ್ಮ ಸೈನ್ಯವನ್ನು ರಕ್ಷಿಸಬಲ್ಲವನು ನೀನೇ. ಆ ಕಾರ್ಯಕ್ಕೆ ಈಗ ನಿನಗೆ ಸಮಾನನಾದವನು ಬೇರೊಬ್ಬನಿಲ್ಲ. ಆದುದರಿಂದ ಇಂದ್ರನು ದೇವತೆಗಳನ್ನು ಹೇಗೋ ಹಾಗೆ ಈಗ ನೀನು ನಮ್ಮೆಲ್ಲರನ್ನೂ ಕಾಪಾಡಬೇಕು. ನಿನ್ನನ್ನು ಮುಂದಿಟ್ಟುಕೊಂಡೇ ನಾವು ಶತ್ರುಗಳನ್ನು ಜಯಿಸಬೇಕಾಗಿದೆ. ರುದ್ರರಲ್ಲಿ ಕಾಪಾಲಿಯು, ವಸುಗಳಲ್ಲಿ ಅಗ್ನಿಯು, ಯಕ್ಷರಲ್ಲಿ ಕುಬೇರನು, ದೇವತೆಗಳಲ್ಲಿ ಇಂದ್ರನು, ಬ್ರಾಹ್ಮಣರಲ್ಲಿ ವಸಿಷ್ಠನು, ಜ್ಯೋತಿಗಳಲ್ಲಿ ಸೂರ್ಯನು, ಪಿತೃಗಳಲ್ಲಿ ಯಮನು, ಜಲವಾಸಿಗಳಲ್ಲಿ ವರುಣನು, ನಕ್ಷತ್ರಗಳಲ್ಲಿ ಚಂದ್ರನು, ದೈತ್ಯರಲ್ಲಿ ಭಾರ್ಗವನು ಹೇಗೋ ಹಾಗೆ ನೀನು ನಮ್ಮೊಳಗೆಲ್ಲ ಅತಿಶಯನ ಅತಿಶಯಿಸಿರುವೆ. ಅಷ್ಟೇಕೆ, ಅಕ್ಷಯನು, ಸೃಷ್ಟಿ ಸ್ಥಿತಿ ಲಯ ಕಾರಣನು ಆದ ಆ ನಾರಾಯಣನು ಲೋಕಗಳಿಗೆಲ್ಲ ಮೇಲೆನಿಸಿರುವಂತೆ ನೀನು ನಮಗೆಲ್ಲ ಶ್ರೇಷ್ಠನೆನಿಸಿರುವೆ. ಆದುದರಿಂದ ಈ ಸೇನಾಪತಿಗಳಿಗೂ ನೀನು ಪ್ರಧಾನ ಸೇನಾಪತಿಯಾಗಿ ಯುದ್ಧವನ್ನು ನಡೆಸಬೇಕು. ನಮ್ಮ ಹನ್ನೊಂದು ಅಕ್ಷೌಹಿಣಿ ಸೈನ್ಯಗಳನ್ನು ನಿನ್ನ ಸ್ವಾಧೀನದಲ್ಲಿ ಇಟ್ಟುಕೊಂಡು ಆ ಸೈನ್ಯಗಳಿಂದ ಪ್ರತಿವ್ಯೂಹವನ್ನು ರಚಿಸಿ ಇಂದ್ರನು ದಾನವರನ್ನು ಹೇಗೋ ಹಾಗೆ ಶತ್ರುಗಳನ್ನು ಜಯಿಸಬೇಕು. ದೇವಸೈನ್ಯಕ್ಕೆ ಷಣ್ಮುಖನು ಹೇಗೋ ಹಾಗೆ ನೀನು ನಮ್ಮ ಸೈನ್ಯಗಳಿಗೆಲ್ಲ ಅಗ್ರಣಿಯಾಗಿರು. ಮಹಾವೃಷಭವನ್ನು ಸಣ್ಣ ಕರುಗಳಂತೆ ನಾವೆಲ್ಲರೂ ನಿನ್ನನ್ನು ಸ ಮಹಾವೃಷಭವನ್ನು ಸಣ್ಣ ಕರುಗಳು ಹಿಂಬಾಲಿಸುವಂತೆ ನಾವೆಲ್ಲರೂ ನಿನ್ನನ್ನು ಹಿಂಬಾಲಿಸುವೆವು. ಆ ಅರ್ಜುನನು ಮಹಾಧನುರ್ಧಾರಿಯಾಗಿ ಕ್ರೂರ ಕಾರ್ಯವನ್ನು ಮಾಡತಕ್ಕವನಾಗಿದ್ದರು ನಿನ್ನನ್ನು ಯುದ್ಧದಲ್ಲಿ ಕಂಡೊಡನೆ ನಿನ್ನ ಮೇಲೆ ಕೈಯೆತ್ತಲಾರನು. ನೀನು ಸೇನಾಪತಿಯಾಗಿದ್ದ ಪಕ್ಷದಲ್ಲಿ ಆ ಯುಧಿಷ್ಠಿರನನ್ನು ಅವನ ಬಂಧು ಮಿತ್ರ ಪರಿವಾರಗಳೊಡನೆ ನಾವು ನಿಸ್ಸಂದೇಹವಾಗಿ ಯುದ್ಧದಲ್ಲಿ ಜಯಿಸಬಲ್ಲೆವು ಎಂದನು. ಈ ಮಾತನ್ನು ಕೇಳಿ ಸೈನಿಕರೆಲ್ಲರೂ ಪರಮ ಸಂತೋಷದಿಂದ ದ್ರೋಣನನ್ನು ಕುರಿತು ಜಯಘೋಷಗಳನ್ನು ಮಾಡಿದರು. ದೊಡ್ಡ ಸಿಂಹನಾದದಿಂದ ಎಲ್ಲರೂ ನಿನ್ನ ಮಗನ ಮಾತನ್ನು ಆಮೋದಿಸಿ ಅವನಿಗೆ ಉತ್ತೇಜನವನ್ನು ಕೊಟ್ಟರು. ಎಲ್ಲರೂ ಸಂತೋಷದಿಂದ ದುರ್ಯೋಧನನನ್ನು ಮುಂದಿಟ್ಟುಕೊಂಡು ದ್ರೋಣನಿಗೆ ಜಯವನ್ನು ಕೀರ್ತಿಯನ್ನು ಹಾರೈಸುತ್ತಿದ್ದರು. ಇದು ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.